ನಮಸ್ಕಾರ. ನಾವೆಲ್ಲ ಬಟ್ಟೆ ಹಾಕ್ತೀವಿ ಅಲ್ವಾ? ಆದರೆ ಅದರ ಹಿಂದಿನ ಕಥೆ ಏನು ಅಂತ ಯಾವತ್ತಾದರೂ ಯೋಚನೆ ಮಾಡಿದೀರಾ? ಅದು ಬರೀ ಬಣ್ಣ ಅಥವಾ ಡಿಸೈನ್ ಅಲ್ಲ, ಅದಕ್ಕಿಂತ ತುಂಬಾನೇ ಇದೆ. Textilepedia ಅನ್ನೋ ಪುಸ್ತಕದ ಸಹಾಯದಿಂದ ಇವತ್ತು ನಾವು ಬಟ್ಟೆಗಳ ಹಿಂದಿರೋ ರಹಸ್ಯಗಳನ್ನ ಒಂದೊಂದಾಗಿ ಬಿಡಿಸೋಣ. ಹಾಗಾದ್ರೆ ಶುರು ಮಾಡೋಣ ಬನ್ನಿ. ನೋಡಿ, ಈ ಒಂದು ಮಾತಿದೆಯಲ್ಲ, ಇದೇ ಇಡೀ ಫ್ಯಾಷನ್ ಜಗತ್ತಿನ ಸಾರಾಂಶ. ಒಬ್ಬ ಡಿಸೈನರ್ ಹತ್ರ ಎಷ್ಟೇ ಅದ್ಭುತ ಐಡಿಯಾ ಇರ್ಬೋದು, ಆದರೆ ಸರಿಯಾದ ಬಟ್ಟೆ ಯಾವುದು ಅಂತ ಗೊತ್ತಿಲ್ಲ ಅಂದ್ರೆ ಆ ಐಡಿಯಾಗಳು ಬರೀ ಪೇಪರ್ ಮೇಲಷ್ಟೇ ಉಳಿದುಬಿಡುತ್ತೆ. ಅದಕ್ಕೆ ಜೀವ ಬರ್ಬೇಕಂದ್ರೆ ಫ್ಯಾಬ್ರಿಕ್ ಜ್ಞಾನ ಬೇಕೇ ಬೇಕು. ಸಿಂಪಲ್ ಆಗಿ ಹೇಳೋದಾದ್ರೆ, ಬಟ್ಟೆ ಬಗ್ಗೆ ತಿಳಿಯದೆ ಡಿಸೈನ್ ಮಾಡೋದು ಅಡಿಪಾಯ ಹಾಕದೆ ಮನೆ ಕಟ್ಟಿದ ಹಾಗೆ ಅಲ್ವಾ? ಹಾಗಾದ್ರೆ ಒಂದು ಅದ್ಭುತ ಡಿಸೈನ್ ಮಾಡಬೇಕು ಅಂದ್ರೆ ಮೊದಲು ನಾವು ಆ ಬಟ್ಟೆಯ ಹುಟ್ಟಿನ ಕಥೆಯನ್ನ ಅರ್ಥ ಮಾಡ್ಕೋಬೇಕು. ಒಂದು ಪುಟ್ಟ ನಾರಿನಿಂದ ಶುರುವಾಗಿ ಅದು ಪೂರ್ತಿ ಬಟ್ಟೆಯಾಗಿ ಬದಲಾಗೋವರೆಗಿನ ಜರ್ನಿ ಇದೆಯಲ್ಲ, ಅದು ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಯೋಚನೆ ಮಾಡಿ, ಪ್ರತಿಯೊಂದು ಬಟ್ಟೆಯ ಜೀವನ ಶುರುವಾಗೋದು ಒಂದೇ ಒಂದು ಸಣ್ಣ ಸೂಕ್ಷ್ಮವಾದ ಎಳೆಯಿಂದ. ಅದು ಗಿಡದಲ್ಲಿ ಅರಳೋ ಹತ್ತಿ ಹೂವಾಗಿರ್ಬೋದು ಅಥವಾ ಲ್ಯಾಬ್ನಲ್ಲಿ ಹುಟ್ಟಿದ ಕೆಮಿಕಲ್ ಆಗಿರ್ಬೋದು. ಆ ಮೂಲ ವಸ್ತು ಯಾವುದು ಅನ್ನೋದೇ ಆ ಬಟ್ಟೆಯ ಇಡೀ ಗುಣ ಸ್ವಭಾವವನ್ನ ಡಿಸೈಡ್ ಮಾಡುತ್ತೆ. ಸರಿ, ನಮ್ಮ ಜರ್ನಿಯ ಮೊದಲ ಸ್ಟಾಪ್ ಫೈಬರ್ಗಳು. ಇವೇ ಬಟ್ಟೆಯ ಬಿಲ್ಡಿಂಗ್ ಬ್ಲಾಕ್ಸ್, ಅಂದ್ರೆ ಕಚ್ಚಾ ವಸ್ತುಗಳು. ಒಂದು ಬಟ್ಟೆ ಹೇಗಿರ್ಬೇಕು, ಅದರ ಸ್ವಭಾವ ಏನು ಅಂತ ನಿರ್ಧಾರ ಮಾಡೋದೇ ಈ ಫೈಬರ್ಗಳು. ಹಾಗಿದ್ರೆ ಫೈಬರ್ ಅಂದ್ರೆ ಏನು? ಸಿಂಪಲ್, ನೂಲ್ ಮಾಡೋಕೆ ಬಳಸೋ ಒಂದು ಸಣ್ಣ ಎಳೆ ಅಷ್ಟೇ. ಇದರಲ್ಲಿ ಮುಖ್ಯವಾಗಿ ಎರಡು ವಿಧ. ಒಂದು ನೈಸರ್ಗಿಕ, ಅಂದ್ರೆ ಪ್ರಕೃತಿಯಿಂದ ಸಿಗೋದು. ಉದಾಹರಣೆಗೆ ಗಿಡದಿಂದ ಹತ್ತಿ, ಪ್ರಾಣಿಗಳಿಂದ ಉಣ್ಣೆ. ಇನ್ನೊಂದು ಸಿಂಥೆಟಿಕ್, ಅಂದ್ರೆ ಮನುಷ್ಯನೇ ಲ್ಯಾಬಲ್ಲಿ ಕೆಮಿಕಲ್ಸ್ ಬಳಸಿ ಮಾಡಿದ್ದು. ಇಲ್ಲಿ ನೋಡಿ ಈ ಎರಡು ಚಿತ್ರಗಳನ್ನ. ಎಡಗಡೆ ಇರೋದು ಗಿಡದಲ್ಲಿ ಬೆಳೆಯೋ ನ್ಯಾಚುರಲ್ ಹತ್ತಿ, ಬಲಗಡೆ ಇರೋದು ಪೆಟ್ರೋಲಿಯಂನಿಂದ ತಯಾರಿಸೋ ನೈಲಾನ್. ಒಂದು ಭೂಮಿಯಿಂದ ಬಂದಿದ್ದು, ಇನ್ನೊಂದು ಫ್ಯಾಕ್ಟರಿಯಿಂದ. ಈ ಮೂಲ ವ್ಯತ್ಯಾಸವೇ ಇವೆರಡರ ಗುಣಗಳನ್ನ ಸಂಪೂರ್ಣವಾಗಿ ಬೇರೆ ಬೇರೆ ಮಾಡುತ್ತೆ. ಹೇಗೆ ಅಂತೀರಾ? ಹತ್ತಿ ಬಟ್ಟೆ ನೀರನ್ನ, ಬೆವರನ್ನ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಅದಕ್ಕೆ ಬೇಸಿಗೆ ಆರಾಮ್. ಅದೇ ನೈಲಾನ್ ತಗೊಂಡ್ರೆ ಅದು ನೀರನ್ನ ಜಾಸ್ತಿ ಹೀರ್ಕೊಳ್ಳಲ್ಲ, ಬೇಗ ಒಣಗುತ್ತೆ ಮತ್ತೆ ತುಂಬಾ ಬಾಳಿಕೆ ಬರುತ್ತೆ. ಅದಕ್ಕೆ ನೋಡಿ, ಸ್ವಿಮ್ಮಿಂಗ್ ಕಾಸ್ಟ್ಯೂಮ್, ಸ್ಪೋರ್ಟ್ಸ್ ವೇರ್ಗಳೆಲ್ಲ ನೈಲಾನಿಂದ ಮಾಡಿರ್ತಾರೆ. ಸೊ ಒಬ್ಬ ಡಿಸೈನರ್ ಯಾವ ಬಟ್ಟೆ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ಯಾವ ಫೈಬರ್ ಬೇಕು ಅಂತ ನಿರ್ಧರಿಸ್ತಾರೆ. ಓಕೆ, ಈಗ ನಮ್ಮ ಹತ್ರ ಫೈಬರ್ಗಳು ಅಂದ್ರೆ ಸಣ್ಣ ಸಣ್ಣ ಎಳೆಗಳಿವೆ. ಆದ್ರೆ ಈ ಬಿಡಿ ಬಿಡಿ ಎಳೆಗಳನ್ನ ಒಟ್ಟು ಸೇರಿಸಿ ದಾರ ಮಾಡೋದು ಹೇಗೆ? ಅದನ್ನ ಈಗ ನೋಡೋಣ. ಆ ಪ್ರೊಸೆಸ್ಗೆ ನೂಲುದು ಅಂತಾರೆ. ಇಲ್ಲಿ ಸಾವಿರಾರು ಸಣ್ಣ ಸಣ್ಣ ಫೈಬರ್ಗಳನ್ನ ಒಟ್ಟಿಗೆ ಸೇರಿಸಿ ತಿರುವಿ ಒಂದು ಉದ್ದವಾದ ಗಟ್ಟಿಯಾದ ದಾರವನ್ನ, ಅಂದ್ರೆ ಯಾರ್ನನ್ನ ರೆಡಿ ಮಾಡ್ತಾರೆ. ಬಟ್ಟೆಯನ್ನು ಕಟ್ಟಡ ಕಟ್ಟೋಕೆ ಬೇಕಾದ ಮೊದಲ ಇಟ್ಟಿಗೆನೇ ಈ ನೂಲು.
ನೂಲ್ ರೆಡಿ ಆಯಿತು. ಈಗ ಫೈನಲ್ ಸ್ಟೆಪ್. ಈ ದಾರಗಳನ್ನ ಬಳಸಿ ಒಂದು ಸಮತಟ್ಟಾದ ಬಟ್ಟೆಯನ್ನಾಗಿ ಮಾಡೋದು. ಇದನ್ನ ನೇಯ್ಗೆ ಅಂತ ಕರೀತಾರೆ. ಇದು ಹೇಗಾಗುತ್ತೆ ಅಂತ ನೋಡೋಣ ಬನ್ನಿ. ನೇಯ್ಗೆ ಅಂದ್ರೆ ಏನು ಗೊತ್ತಾ? ತುಂಬಾನೇ ಸಿಂಪಲ್. ದಾರಗಳನ್ನ ಒಂದ್ರ ಕೆಳಗೆ ಒಂದ್ರ ಮೇಲೆ ಪೋಣಿಸ್ತಾ ಹೋಗೋದು. ನಾವು ಚಾಪೆ ಹೆಣೆಯೋದನ್ನ ನೋಡಿರ್ತೀವಲ್ಲ, ಅದೇ ಥರ. ಆದ್ರೆ ಈ ಸಿಂಪಲ್ ಟೆಕ್ನಿಕ್ನಲ್ಲೇ ನೂರಾರು ವಿಧಗಳಿವೆ. ಪ್ರತಿಯೊಂದು ವಿಧದ ನೇಯ್ಗೆಯೂ ಬಟ್ಟೆಗೆ ಒಂದು ಸ್ಪೆಷಲ್ ಲುಕ್ ಕೊಡುತ್ತೆ. ಎಷ್ಟೇ ಥರದ ನೇಯ್ಗೆ ಇದ್ರೂ ಎಲ್ಲದಕ್ಕೂ ಬೇಸಿಕ್ ಆಗಿ ಮೂರು ಮುಖ್ಯ ರಚನೆಗಳಿವೆ. ಇವು ನೇಯ್ಗೆಯ ABC ಇದ್ದ ಹಾಗೆ: ಪ್ಲೇನ್, ಟ್ವಿಲ್ ಮತ್ತು ಸ್ಯಾಟಿನ್. ಬನ್ನಿ, ಒಂದೊಂದಾಗಿ ನೋಡೋಣ. ಮೊದಲನೇದು ಪ್ಲೇನ್ ವೀವ್. ಹೆಸರೇ ಹೇಳೋ ಹಾಗೆ ಇದು ತುಂಬಾನೇ ಪ್ಲೇನ್ ಮತ್ತು ಸಿಂಪಲ್. ಒಂದು ದಾರ ಮೇಲೆ, ಒಂದು ದಾರ ಕೆಳಗೆ, ಚೆಕ್ ಬೋರ್ಡ್ ಥರ. ಇದು ಬಟ್ಟೆಯನ್ನ ಗಟ್ಟಿಮುಟ್ಟಾಗಿ ಮಾಡುತ್ತೆ. ನಾವು ಹಾಕೋ ಕಾಟನ್ ಶರ್ಟ್ಗಳೆಲ್ಲ ಹೆಚ್ಚಾಗಿ ಇದೇ ನೇಯ್ಗೆಯಲ್ಲಿರುತ್ತೆ. ಎರಡನೇದು ಟ್ವಿಲ್ ವೀವ್. ಇದನ್ನ ನೀವು ಸುಲಭವಾಗಿ ಗುರುತಿಸಬಹುದು. ಬಟ್ಟೆ ಮೇಲೆ ಓರೆಯಾಗಿ, ಡಯಾಗನಲ್ ಆಗಿ ಗೆರೆಗಳು ಕಾಣಿಸುತ್ತೆ. ಈ ನೇಯ್ಗೆಯಿಂದ ಬಟ್ಟೆ ಇನ್ನಷ್ಟು ಗಟ್ಟಿಯಾಗುತ್ತೆ. ಅದಕ್ಕೆ ನೋಡಿ, ನಮ್ಮ ಜೀನ್ಸ್ ಪ್ಯಾಂಟ್ಗಳು ಟ್ವಿಲ್ ವೀವ್ನಿಂದ ಮಾಡಿರೋದು. ಅದಕ್ಕೆ ಎಷ್ಟು ರಫ್ ಅಂಡ್ ಟಫ್ ಇರುತ್ತೆ. ಮೂರನೇದು ಸ್ಯಾಟಿನ್ ವೀವ್. ಇದು ತುಂಬಾನೇ ಸ್ಪೆಷಲ್. ಇಲ್ಲಿ ದಾರಗಳು ಒಂದರ ಮೇಲೊಂದು ತೇಲಾಡಿದ ಹಾಗೆ ಕಾಣುತ್ತೆ. ಇದರಿಂದ ಬಟ್ಟೆಗೆ ಆ ಶೈನಿಂಗ್, ನುಣುಪಾದ, ಹೊಳೆಯೋ ಲುಕ್ ಬರುತ್ತೆ. ಸ್ಯಾರಿ, ಗೌನ್ಗಳಲ್ಲಿ ಇದನ್ನ ಜಾಸ್ತಿ ನೋಡ್ತೀರಿ. ಆದ್ರೆ ಇದು ನೋಡಕ್ಕೆ ಎಷ್ಟು ಡೆಲಿಕೇಟ್ ಆಗಿದೆಯೋ ಅಷ್ಟೇ ಬೇಗ ಹಾಳಾಗೋ ಚಾನ್ಸ್ ಕೂಡ ಇರುತ್ತೆ. ಸರಿ, ಈಗ ಈ ಮೂರು ಸ್ಟೆಪ್ಗಳನ್ನ ಒಟ್ಟಿಗೆ ನೋಡೋಣ. ನಮ್ಮೆಲ್ಲರ ಫೇವ್ರೆಟ್ ಡೆನಿಮ್ ಅಂದ್ರೆ ಜೀನ್ಸ್ ಬಟ್ಟೆಯನ್ನೇ ತಗೊಳ್ಳೋಣ. ಇದರ ಜರ್ನಿ ಶುರುವಾಗೋದು ನೈಸರ್ಗಿಕ ಹತ್ತಿ ಫೈಬರ್ನಿಂದ. ಆಮೇಲೆ ಅದನ್ನ ಗಟ್ಟಿಯಾದ ನೂಲಾಗಿ ಮಾಡ್ತಾರೆ. ಕೊನೆಗೆ ಆ ನೂಲನ್ನ ಟ್ವಿಲ್ ಮಾದರಿಯಲ್ಲಿ ನೇಯ್ಗೆ ಮಾಡ್ತಾರೆ. ನೋಡಿ, ಹತ್ತಿ, ನೂಲು, ಟ್ವಿಲ್ ನೇಯ್ಗೆ, ಈ ಮೂರು ಸೇರಿ ನಮ್ಮ ಜೀನ್ಸ್ ರೆಡಿಯಾಗುತ್ತೆ. ಹೀಗೆ ಪ್ರತಿಯೊಂದು ಹಂತದಲ್ಲೂ ಮಾಡೋ ಆಯ್ಕೆ ಕೊನೆಯಲ್ಲಿ ಸಿಗೋ ಬಟ್ಟೆಯನ್ನು ನಿರ್ಧರಿಸುತ್ತೆ. ಹಾಗಾದ್ರೆ ಈ ಇಡೀ ಪ್ರೋಸೆಸ್ ತಿಳ್ಕೊಳ್ಳೋದ್ರಿಂದ ಏನಾಗುತ್ತೆ? ಒಬ್ಬ ಡಿಸೈನರ್ಗೆ ಸುಮ್ಮನೆ ಊಹೆ ಮಾಡಿ ಬಟ್ಟೆ ಆಯ್ಕೆ ಮಾಡೋದ್ರ ಬದಲು ಪ್ರಜ್ಞಾಪೂರ್ವಕವಾಗಿ ಸರಿಯಾದ ನಿರ್ಧಾರ ತಗೊಳ್ಳೋ ಶಕ್ತಿ ಸಿಗುತ್ತೆ. ಇದು ಬರೀ ಡಿಸೈನ್ ಅಲ್ಲ, ಇದೊಂದು ರೀತಿ ವಿಜ್ಞಾನ ಮತ್ತು ಕಲೆಯ ಮಿಕ್ಸ್. ಸೊ ನಾವು ಏನ್ ಕಲಿತ್ವಿ? ಫೈಬರ್ ಅನ್ನೋದು ಬಟ್ಟೆಯ ಆತ್ಮ ಇದ್ದಾಗೆ. ನೂಲು ಅದಕ್ಕೆ ಒಂದು ರೂಪ ಕೊಡುತ್ತೆ ಮತ್ತು ನೇಯ್ಗೆ ಅದರ ಅಂತಿಮ ವ್ಯಕ್ತಿತ್ವವನ್ನ ನಿರ್ಧರಿಸುತ್ತೆ. ಪ್ರತಿಯೊಂದು ಸ್ಟೆಪ್ ಕೂಡ ಮುಖ್ಯ, ಪ್ರತಿಯೊಂದು ಆಯ್ಕೆಯೂ ಮುಖ್ಯ. ಕೊನೆಯದಾಗಿ ಹೇಳೋದಾದ್ರೆ, ಫೈಬರ್ನಿಂದ ಫ್ಯಾಬ್ರಿಕ್ವರೆಗಿನ ಈ ಜರ್ನಿ ಗೊತ್ತಿದ್ರೆ ಒಬ್ಬ ಡಿಸೈನರ್ ಸುಮ್ಮನೆ ಗೆಸ್ ವರ್ಕ್ ಮಾಡೋದನ್ನ ಬಿಟ್ಟು ಕಾನ್ಫಿಡೆನ್ಸಿಂದ ಡಿಸೈನ್ ಮಾಡ್ಬೋದು. ಪ್ರತಿಯೊಂದು ಬಟ್ಟೆಯನ್ನ ಉದ್ದೇಶಪೂರ್ವಕವಾಗಿ ನಿಯಂತ್ರಣದಿಂದ ರಚಿಸ್ಬೋದು. ಇದೇ ನಿಜವಾದ ಕ್ರಿಯೇಟಿವಿಟಿ ಅಂದ್ರೆ. ಇಷ್ಟೆಲ್ಲ ತಿಳಿದ ಮೇಲೆ ನಮ್ಮ ವಾರ್ಡ್ರೋಬ್ನಿರೋ ಬಟ್ಟೆಗಳನ್ನ ನೋಡೋ ದೃಷ್ಟಿಕೋನ ಬದಲಾಗಲ್ವಾ? ಖಂಡಿತ ಬದಲಾಗುತ್ತೆ. ಅವು ಬರೀ ಬಟ್ಟೆಗಳಾಗಿ ಕಾಣಿಸಲ್ಲ, ಬದಲಿಗೆ ಪ್ರತಿಯೊಂದರಲ್ಲೂ ಒಂದು ಕತೆ ಕಾಣಿಸುತ್ತೆ. ಫೈಬರ್, ನೂಲು, ನೈಗೆ, ಈ ಇಡೀ ಪ್ರಯಾಣವೇ ಕಾಣಿಸುತ್ತೆ. ಮುಂದಿನ ಸಾರಿ ಯಾವ್ದಾದ್ರೂ ಬಟ್ಟೆ ಮುಟ್ಟಿ ನೋಡಿದಾಗ ಅದರ ಹಿಂದಿನ ಈ ಕಥೆಯನ್ನೊಮ್ಮೆ ನೆನ್ಪು ಮಾಡ್ಕೊಳ್ಳಿ.